ಈ ಸಮ್ಮೇಳನದಲ್ಲಿ ಚರ್ಚೆ ಆಗುವಂಥ ವಿಷಯಗಳು ಈಗ ಪ್ರಸಕ್ತ ನಡೀತಾ ಇರುವಂಥ SIR, ಅದು ನೆಕ್ಸ್ಟ್ ಕರ್ನಾಟಕದಲ್ಲೂ ಕೂಡ, ಕರ್ನಾಟಕದಲ್ಲಿ ಈಗಾಗಲೇ ಆರಂಭ ಆಗಿದೆ, ಮ್ಯಾಪಿಂಗ್ ಆರಂಭ ಆಗಿದೆ. ಅದರಲ್ಲಿ ದೊಡ್ಡ ಸಮಸ್ಯೆಗಳಿದೆ, ಆ ಗಂಭೀರ ಸಮಸ್ಯೆಗಳು. ಯಾಕಂದರೆ ನಾವು ಈಗಾಗಲೇ SIR ತಮಿಳುನಾಡಲ್ಲಿ, ಬಿಹಾರದಲ್ಲಿ ಮುಗಿದಿದೆ. ಈಗ ತಮಿಳುನಾಡು ಉದಾಹರಣೆಯನ್ನೇ ನೋಡಿದರೆ 90 ಲಕ್ಷ ಜನ ಈ ಮತದಾರರ ಪಟ್ಟಿಯಿಂದ ಹೊರಗುಳಿದಿದ್ದಾರೆ, ಡ್ರಾಫ್ಟ್ ಲಿಸ್ಟ್ ಮತದಾರ. ಇದು ದೊಡ್ಡ ಆಘಾತಕಾರಿಯಾದಂಥ ವಿಚಾರ. ಇದರಲ್ಲಿ ಏನಾಗ್ತಾ ಇದೆ, ಒಂದು ನೆರೆಟಿವನ್ನು ಸೆಟ್ ಮಾಡ್ತಾ ಇದ್ದಾರೆ. ಇದು ಮುಸಲ್ಮಾನರಿಗೆ ಮಾತ್ರ ತೊಂದರೆ ಆಗ್ತದೆ ಅನ್ನುವಂಥ ಒಂದು ನೆರೆಟಿವನ್ನು ಸೆಟ್ ಮಾಡ್ತಾರೆ. ಇದು ತಪ್ಪು. ಯಾಕಂದರೆ ಭಾರತದ 100 ಕೋಟಿ ಮತದಾರರು ಕೂಡ ಈ ಪ್ರಕ್ರಿಯೆಯಲ್ಲಿ ಪಾಲ್ಗೊಳ್ಬೇಕು. ಅದರಲ್ಲಿ ದೊಡ್ಡ ಕಷ್ಟ ಆಗ್ತದೆ. ಫಾರ್ ಎಕ್ಸಾಂಪಲ್, ನಾವು ತಮಿಳ್ನಾಡನ್ನೇ ಉದಾಹರಣೆಗೆ ತಗೊಂಡ್ರೆ ಅಲ್ಲಿ 90 ಲಕ್ಷ ಮತದಾರರು ಹೊರಗುಳಿದಿದ್ದಾರೆ. ತಮಿಳ್ನಾಡಲ್ಲಿ ಮುಸ್ಲಿಂ ಪರ್ಸೆಂಟೇಜ್ ಎಷ್ಟು? 6%. ಇನ್ನು ಆ ಲೆಕ್ಕದಲ್ಲಿ ಹೋದರೆ ಒಂದು 20 ಲಕ್ಷ ಮುಸಲ್ಮಾನರ ವೋಟರ್ಗಳೇ ಅದರ ಹೊರಗುಳಿದಾದರೂ ಕೂಡ ಉಳಿದಂಥ 70 ಲಕ್ಷ ಹಿಂದೂ ಮತ್ತು ಇತರ ಸಮುದಾಯದವರು. ಹಾಗಾಗಿ ನಾನು ಜನತೆಗೆ ಒಂದು ಕರೆ ಕೊಡುವಂಥದ್ದು, ಇದನ್ನು ಮುಸಲ್ಮಾನರಿಗೆ ಮಾತ್ರ ತೊಂದರೆ ಆಗೋದಂತಲ್ಲ, ಇದು ಬಡವರಿಗೆ, ಕೂಲಿ ಕಾರ್ಮಿಕರಿಗೆ, ವಲಸೆ ಕಾರ್ಮಿಕರಿಗೆ, ಮಹಿಳೆಯರಿಗೆ ತುಂಬ ಪ್ರಾಬ್ಲಮ್ ಆಗ್ತದೆ. ನಾನು ತಮಿಳುನಾಡು ಏನು ನಮ್ಮ ಪಕ್ಷದ ಮುಖಂಡರಲ್ಲಿ ಕೇಳಿದಾಗ ಯಾಕೆ ಈ 90 ಲಕ್ಷ ಜನ ಹೊರಗುಳಿದ್ದಾರೆ ಅಂದರೆ ಮೇಜರ್ ಕಾರಣ ವಲಸೆ. ಯಾಕಂದರೆ ಈ ಚುನಾವಣಾ ಆಯೋಗ 2022ರ ಪಟ್ಟಿಯನ್ನು ತಗೊಳ್ತಾ ಇರುವಂಥದ್ದು, ಕಂಪೇರಿಟಿವ್ 2002ರದ್ದು.
2002.
ಆಗ 2002 ತಮಿಳುನಾಡಲ್ಲಿ 2003 ತೊಗೊಂಡಿದ್ದಾರೆ. 2003ರಿಂದ 2026ಕ್ಕೆ ಹೆಚ್ಚು ಕಡಿಮೆ 20-22 ವರ್ಷಗಳು. ಆ ಕಾರಣಕ್ಕೆ ಈ 22 ವರ್ಷಗಳಲ್ಲಿ ಹಲವಾರು ಮನೆ ಬದಲಾವಣೆ ಆಗಿರ್ತದೆ. 2002-3ರಲ್ಲಿ ಆ ಮನೆ ಎಲ್ಲಿದ್ದರೂ, ಯಾವ ಊರಿನಲ್ಲಿದ್ದರೂ ಕೂಡ ಬಡವರಿಗೆ, ಕಾರ್ಮಿಕರಿಗೆ ಗೊತ್ತಾಗೋದಿಲ್ಲ. ಆ ವೋಟರ್ ಹುಡುಕೋದು, ವೋಟರ್ ಲಿಸ್ಟ್ ಹುಡುಕೋದು, ಈ ಪ್ರಕ್ರಿಯೆ. ಹಾಗಾಗಿ ಅದು ತೊಂದರೆ ಆಗ್ತದೆ. ಆ ಜಾಗೃತಿ ಬಗ್ಗೆ ತುಂಬ ಚರ್ಚೆ ಇವತ್ತು ಆಗಲಿಕ್ಕಿದೆ. ಅದಲ್ಲದೆ ಮುಂದಿನ ಬರುವಂಥ ವಿಧಾನಸಭಾ ಚುನಾವಣೆಗಳ ಬಗ್ಗೆ ಚರ್ಚೆ ನಡೀತದೆ. ಕರ್ನಾಟಕದಲ್ಲಿ ಆದಂಥ ಇತ್ತೀಚೆಗೆ ನಡೆದಂಥ ಬುಲ್ಡೋಸರ್ ರಾಜಕೀಯ, ಏನು ಕೋಗಿಲು ಮತ್ತು ತಣಿಸಂದ್ರದಲ್ಲಿ ಏಕಾಏಕಿ ಯಾವುದೇ ಒಂದು ಕಾನೂನಿನ ಪ್ರಕ್ರಿಯೆ ನಡೆಸದೆ ಏನು ಉತ್ತರ ಪ್ರದೇಶದಂತೆ ದೆಹಲಿಯಂತೆ ಇಲ್ಲಿ ಬುಲ್ಡೋಸರ್ ನ್ಯಾಯ ಹೊರಟಿದೆ. ಆ ವಿಚಾರಗಳು, ಇಂಥ ಜ್ವಲಂತ ಸಮಸ್ಯೆಗಳ ಬಗ್ಗೆ ಇಲ್ಲಿ ಚರ್ಚೆ ಮಾಡ್ತಾರೆ.